ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಾಮ್ರಾಟ್ ಮನೆಯಿಂದ ಹೊರಟ ನಂತರ ಸಿರಿ ಸಹ ರೆಡಿಯಾಗಿ ನಾಗೇಶ್ ಮನೆಗೆ ಹೊರಟು ಬಂದಳು. ನಾಗೇಶ್ ಸಾಮ್ರಾಟ್ ಮನೆಯಲ್ಲಿ ರೂಪೇಶ್ಗಿಂತ ಮೊದಲು ಕೆಲಸ ಮಾಡುತ್ತಿದ್ದ ಕೆಲಸದವ. ನಾಗೇಶ್ನ ನಂಬರ್ ಸ್ವಿಚ್ ಆಫ್ ಬರುತ್ತಿದ್ದರಿಂದ ಅನಿಲ್ನಿಂದ ಅವನ ಮನೆಯ ಅಡ್ರೆಸ್ ಪಡೆದುಕೊಂಡು ಅವನ ಮನೆಗೆ ಬಂದಿದ್ದಳು ಸಿರಿ. ಬಾಗಿಲು ಬಡಿದ ಸದ್ದಿಗೆ ಯಾವುದೋ ಒಂದು ಹೆಂಗಸು ಬಂದು ಬಾಗಿಲು ತೆರೆದಳು. ನಾಗೇಶ್ ಅವರು ಇದ್ದಾರಾ? ಆ ಹೆಂಗಸು ಬಾಗಿಲು ತೆರೆದ ಕೂಡಲೇ ಕೇಳಿದಳು. ಹಾ ಇದ್ದಾರೆ, ಆದರೆ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ ಎಂದು ಕೇಳಿದವಳ ಮಾತಿಗೆ ಹೇಳ್ತೀನಿ, ಅವರನ್ನು ಸ್ವಲ್ಪ ಕರೀರಿ, ಅವರ ಜೊತೆ ಮಾತಾಡೋದು ಇದೆ ಎಂದಳು. ಆಗ ಸರಿ ಎಂದು ಸಿರಿಯನ್ನು ಒಳಗೆ ಕರೆದು ಕೂರಿಸಿ ತನ್ನ ಗಂಡನನ್ನು ಕೂಗಲು ರೂಮಿಗೆ ನಡೆದಳು. ಯಾರೇ ಅದು ಎಂದು ಹೆಂಡತಿಯನ್ನು ಕೇಳಿಕೊಂಡು ರೂಮಿನಿಂದ ಹೊರಗೆ ಬಂದವನಿಗೆ ಅಲ್ಲಿ ಸಿರಿ ಕುಳಿತಿರುವುದನ್ನು ನೋಡಿ, ಯಾರು ನೀವು, ನನ್ನ ಜೊತೆ ಏನು ಮಾತಾಡಬೇಕಿತ್ತು ಎಂದು ಕೇಳುತ್ತಲೇ ಚೇರ್ ಮೇಲೆ ಕುಳಿತುಕೊಂಡನು. ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಿಮಗೆ ಎಂದವಳು ನಂತರ, ನಾನು ಮದುವೆಯಾಗಿ ಬಂದಾಗ ಒಂದೇ ಬಾರಿ ಅಲ್ವಾ ನೀವು ನನ್ನ ನೋಡಿರೋದು, ಸೊ ನಿಮಗೆ ನೆನಪಿಲ್ಲ ಅನಿಸುತ್ತೆ, ಹೋಗ್ಲಿ ಬಿಡಿ, ನಾನೇ ಹೇಳ್ತೀನಿ, ನನ್ನ ಹೆಸರು ಸಿರಿ, ಸಾಮ್ರಾಟ್ ವೈಫ್ ಎಂದು ತನ್ನ ಪರಿಚಯ ಹೇಳಿಕೊಂಡಳು. ಸಾಮ್ರಾಟ್ ಹೆಂಡತಿ ಎಂದಿದ್ದನ್ನು ಕೇಳಿ ಕುಳಿತಲ್ಲಿಂದ ಎದ್ದು ನಿಂತಿದ್ದ ನಾಗೇಶ್, ಸಾರಿ ಮೇಡಮ್, ನೀವು ಸಾಮ್ರಾಟ್ ಸರ್ ವೈಫ್ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನೀವು ಮದುವೆಯಾಗಿ ಬಂದ ಮೇಲೆ ನಾನು ಅಲ್ಲಿ ಕೆಲಸ ಬಿಟ್ಟಿದ್ದೆ, ಅದಕ್ಕೆ ಅಷ್ಟಾಗಿ ನಿಮ್ಮ ಪರಿಚಯ ಇಲ್ಲ ನನಗೆ ಎಂದು ಹೇಳಿದವನ ಮಾತು ವಿನಯದಿಂದ ಕೂಡಿತ್ತು. It's okay, ಪರವಾಗಿಲ್ಲ, ಕೂತ್ಕೊಳ್ಳಿ ಎಂದು ಎದ್ದು ನಿಂತಿರುವವನಿಗೆ ಕುಳಿತುಕೊಳ್ಳಲು ಸೂಚಿಸಿದಳು. ನಾಗೇಶ್ನ ಹಾವಭಾವ ನೋಡಿದರೆ ಮೋಸ ಮಾಡುವ ವ್ಯಕ್ತಿಯ ಹಾಗೆ ಅನ್ನಿಸಲಿಲ್ಲ ಸಿರಿಗೆ. ಆಗ ಆತ, ಗೀತಾ ಗೀತಾ, ಒಳಗೆ ಇದ್ದ ಹೆಂಡತಿಯನ್ನು ಕೂಗಿ ಕರೆದನು. ಹೇಳ್ರಿ ಎಂದು ಬಂದವಳಿಗೆ, ಹೋಗಿ ಮೇಡಮ್ ಅವ್ರಿಗೆ ಜ್ಯೂಸ್ ಮಾಡಿಕೊಂಡು ಬಾ ಎಂದು ಆದೇಶಿಸಿದನು. ನಂತರ ಸಿರಿಯ ಕಡೆ ತಿರುಗಿ, ಹೇಳಿ ಮೇಡಮ್, ಏನು ಮಾತಾಡಬೇಕು ಅಂದ್ರಲ್ಲ, ಅದು ನಿಮ್ಮ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ? ಆ ಸಿಮ್ ಡೆಡ್ ಆಗಿದೆ ಮೇಡಮ್, ಈಗ ಬೇರೆ ಸಿಮ್ ತಗೊಂಡಿದ್ದೀನಿ. ಹೋ ಹೌದಾ ಎಂದವಳು ಬಳಿಕ, ನಿಮಗೆ ಆಕ್ಸಿಡೆಂಟ್ ಆದ ಮೇಲೆ ನಿಮ್ಮ ಬದಲು ಸೇರಿಸಿದ ವ್ಯಕ್ತಿ ನಿಮಗೆ ಏನಾಗಬೇಕು? ಸಂಬಂಧಿಕರು ಅಂತ ಹೇಳಿ ಸೇರಿಸಿದ್ರಿ, ಅವರು ಯಾವ ರೀತಿ ಸಂಬಂಧ ನಿಮಗೆ? ನೇರ ವಿಷಯಕ್ಕೆ ಬರದೆ ಸುತ್ತಿ ಬಳಸಿ ಕೇಳಿದಳು. ಅವಳ ಆ ಪ್ರಶ್ನೆಯಿಂದ ನಾಗೇಶ್ನ ಮುಖ ಕಪ್ಪಿಟ್ಟಿತು. ಅದನ್ನ ಈಗ ಯಾಕೆ ಕೇಳ್ತಾ ಇದ್ದೀರಾ ಮೇಡಮ್, ಏನಾಯಿತು ಎಂದು ಕೇಳಿದವನ ಧ್ವನಿಯಲ್ಲಿ ಇಷ್ಟರವರೆಗೂ ಇಲ್ಲದ ಬದಲಾವಣೆಯನ್ನು ಸಿರಿ ಗಮನಿಸಿದಳು. ಆ ವ್ಯಕ್ತಿ ತುಂಬಾ ದಿನದಿಂದ ಕೆಲಸಕ್ಕೆ ಬರ್ತಾ ಇಲ್ಲ, ಅವನ ಫೋನ್ ಸಹ ಸ್ವಿಚ್ ಆಫ್ ಬರ್ತಾ ಇತ್ತು, ಅದಕ್ಕೆ ಕೇಳಿದೆ, ಇರೋ ವಿಷಯ ಮುಚ್ಚಿಟ್ಟು ಕೇಳಿದಳು.
ಬೇರೆ ಕಡೆ ಕೆಲಸ ಸಿಕ್ಕಿರಬೇಕು, ಅದಕ್ಕೆ ಅಲ್ಲಿ ಕೆಲಸ ಬಿಟ್ಟಿರಬಹುದು ಅವಳ ಕಣ್ತಪ್ಪಿಸಿ ಹೇಳಿದ. ನೋಡಿ, ನೀವು ಏನೋ ಮುಚ್ಚಿಡ್ತಾ ಇದ್ದೀರಾ ಅಂತ ನನಗೆ ಅನಿಸ್ತಾ ಇದೆ. ಏನಾಯಿತು ಅಂತ ನಿಜ ಹೇಳಿ. ಅಯ್ಯೋ, ಮುಚ್ಚಿಡುವಂಥದ್ದು ಏನೂ ಇಲ್ಲ ಮೇಡಮ್, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಅಷ್ಟರಲ್ಲಿ ನಾಗೇಶ್ನ ಹೆಂಡತಿ ಜ್ಯೂಸ್ ತಂದುಕೊಟ್ಟು ಹೋದಳು. ಅವನು ಯಾವುದೋ ವಿಷಯ ಮುಚ್ಚಿಡುತ್ತಿದ್ದಾನೆ ಎನ್ನುವುದನ್ನು ಅರಿತುಕೊಂಡ ಸಿರಿ ಹೀಗೆ ಕೇಳಿದರೆ ಬಾಯಿ ಬಿಡಲ್ಲ ಎಂದು ಯೋಚಿಸಿದವಳು, ಹೌದಾ, ಸರಿ ಆಯಿತು, ಹಾಗಿದ್ರೆ ಅವರ ಮನೆಯ ಅಡ್ರೆಸ್ ಕೊಡಿ ನನಗೆ. ನಾವು ರಾತ್ರಿ ಮಲಗಿರುವಾಗ ನಮ್ಮ ಮನೆಯಿಂದ ಚಿನ್ನಾಭರಣ ಕದ್ದು ರಾತ್ರೋರಾತ್ರಿ ಎಸ್ಕೇಪ್ ಆಗಿದ್ದಾನೆ. ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ತೀವಿ ಕೊಟ್ಟಿದ್ದೀವಿ. ಅವರು ಅವನನ್ನು ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಅವನನ್ನು ಸೇರಿಸಿದ್ದು ನೀವೇ ಅಲ್ವಾ? ಸೊ ನೆಕ್ಸ್ಟ್ ನಿಮ್ಮ ಮನೆಗೆ ಬರಬಹುದು ಅವರು ಎಂದು ಪೊಲೀಸ್ ಹೆಸರು ಹೇಳಿ ಅವನಿಗೆ ಎದುರಿಸಲು ನೋಡಿದಳು. ಅವಳ ಮಾತು ಕೇಳುತ್ತಿದ್ದ ಹಾಗೆ ಗಾಬರಿಯಾಗಿ ಬಿಟ್ಟನು ನಾಗೇಶ್. ಅಯ್ಯೋ ಮೇಡಮ್, ಏನು ಹೇಳ್ತಾ ಇದ್ದೀರಾ? ಅವನು ಕಳ್ತನ ಮಾಡಿದ್ದಾನಾ? ಈ ವಿಷಯ ನನಗೆ ಗೊತ್ತಿರಲಿಲ್ಲ. ಹೇಳಬೇಕು ಅಂದರೆ ಅವನು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಎಂದು ಗಾಬರಿಯಲ್ಲಿಯೇ ಇರೋ ಸತ್ಯವನ್ನು ಒಪ್ಪಿಕೊಂಡನು. ಇದನ್ನು ಸಿರಿ ಮೊದಲೇ ಗೆಸ್ ಮಾಡಿದ್ದರಿಂದ ಅವಳಿಗೆ ಅಷ್ಟೇನೂ ಆಶ್ಚರ್ಯ ಆಗಿರಲಿಲ್ಲ. ಮತ್ತ್ಯಾಕೆ ಸುಳ್ಳು ಹೇಳಿ ನಮ್ಮ ಮನೆಗೆ ಕೆಲಸಕ್ಕೆ ಸೇರಿಸಿದ್ದು ನೀವು ಎಂದು ಈಗ ನೇರ ವಿಷಯಕ್ಕೆ ಬಂದಿದ್ದಳು. ಹೇಳ್ತೀನಿ ಮೇಡಮ್ ಎಂದವನು, ಅವತ್ತೊಂದು ದಿನ ಯಾರೋ ಒಬ್ಬ ನನಗೆ ಕಾಲ್ ಮಾಡಿ ನೀನು ಸಾಮ್ರಾಟ್ ಮನೆಯಲ್ಲಿ ಕೆಲಸ ಮಾಡ್ತಾ ಇರೋನು ಅಲ್ವಾ ಅಂತ ಕೇಳ್ದ. ಅದಕ್ಕೆ ನಾನು ಹೌದು, ನೀವ್ಯಾರು ಅಂತ ಕೇಳಿದ್ದಕ್ಕೆ ಅದೆಲ್ಲ ನಿನ್ಗೆ ಬೇಡ, ಈಗ ನಾನು ಹೇಳೋದನ್ನು ಕೇಳು, ನಾಳೆಯಿಂದ ನೀನು ಆ ಮನೆಗೆ ಕೆಲಸಕ್ಕೆ ಹೋಗೋ ಹಾಗಿಲ್ಲ ಅಂದ. ನಾನು ಗೊಂದಲದಿಂದ ಯಾಕೆ ಅಂತ ಪ್ರಶ್ನೆ ಮಾಡಿದೆ. ಅದಕ್ಕೆ ಅವನು ಉತ್ತರ ಕೊಡಲಿಲ್ಲ. ನೋಡು, ಯಾಕೆ ಏನು ಅಂತೆಲ್ಲ ಪ್ರಶ್ನೆ ಮಾಡಬೇಡ, ಅದು ನನಗೆ ಇಷ್ಟ ಆಗಲ್ಲ. ನಾನು ಹೇಳಿದಷ್ಟು ಕೆಲಸ ಮಾತ್ರ ಮಾಡು. ನೀನು ನಾಳೆಯಿಂದ ಅಲ್ಲಿಗೆ ಕೆಲಸಕ್ಕೆ ಹೋಗಬೇಡ, ನಿನ್ನ ಬದಲು ಬೇರೊಬ್ಬ ವ್ಯಕ್ತಿ ಹೋಗ್ತಾನೆ. ಈ ಕೆಲಸವನ್ನು ನೀನೇನು ಫ್ರೀಯಾಗಿ ಮಾಡಬೇಕಿಲ್ಲ. ಈ ಕೆಲಸಕ್ಕೆ ನಿನಗೆ ಕೈತುಂಬ ದುಡ್ಡು ಕೊಡ್ತೀನಿ, ಜೊತೆಗೆ ನಿನಗೆ ಬೇರೆ ಕಡೆ ಕೆಲಸನೂ ಕೊಡಿಸ್ತೀನಿ ಅಂದಿದ್ದ. ಅವನು ಯಾರು ಅನ್ನೋದೇ ಗೊತ್ತಿಲ್ಲ, ಈಗಿರುವಾಗ ಸುಮ್ಮನೆ ಫೋನ್ ಮಾಡಿ ಏನೇನೋ ಹೇಳ್ತಾ ಇದ್ದಾನಲ್ಲ ಅಂತ ನನಗೆ ಕೋಪ ಬಂದಿತು. ಅವನ ಮಾತುಗಳೆಲ್ಲ ನನ್ನ ಮೇಲೆ ಅಧಿಕಾರ ಚಲಾಯಿಸುವ ಹಾಗೇನೇ ಇದ್ದಿದ್ದು. ಯಾರೋ ಏಕಾಏಕಿ ಫೋನ್ ಮಾಡಿ ದುಡ್ಡು ಕೊಡ್ತೀನಿ, ಕೆಲಸ ಬಿಡು, ಬೇರೆ ಕೆಲಸ ಕೊಡಿಸ್ತೀನಿ ಅಂದಾಗ ಯಾವುದೋ ಫೇಕ್ ಕಾಲ್ ಇರಬಹುದು ಅಂದುಕೊಂಡು ಕೋಪ ಬಂತು ನನಗೆ. ಆಗ ಅವನಿಗೆ ಬೈದು ಫೋನ್ ಕಟ್ ಮಾಡಿದ್ದೆ. ಆದರೂ ಸುಮ್ಮನಾಗದೆ ಮತ್ತೆ ಮತ್ತೆ ಕಾಲ್ ಮಾಡ್ತಾನೆ ಇದ್ದ. ಆದರೆ ನಾನು ರಿಸೀವ್ ಮಾಡಲಿಲ್ಲ. ಆಮೇಲೆ ಮಾರನೆಯ ದಿನ ಮತ್ತೆ ಮಾಡಿದ. ಪದೇ ಪದೇ ಫೋನ್ ಮಾಡ್ತಾನೆ ಇರೋದನ್ನು ನೋಡಿ ನನಗೂ ರೋಸಿ ಹೋಗಿತ್ತು. ಫೋನ್ ಎತ್ತಿ ಇನ್ನೇನು ಅವನಿಗೆ ಬೈಯಬೇಕು ಅನ್ನೋ ಅಷ್ಟರಲ್ಲಿ ನನ್ನ ಹೆಂಡತಿ ಮಗು ಅಳ್ತಾ ಇರೋದು ಕೇಳಿಸಿತು. ನಾನು ಗಾಬರಿಯಿಂದ ಏನಾಯಿತು ಅಂತ ಕೇಳಿದಾಗಲೇ ನನಗೆ ಗೊತ್ತಾಗಿದ್ದು ಅವರಿಬ್ಬರನ್ನ ಕಿಡ್ನಾಪ್ ಮಾಡಿದ್ದಾನೆ ಅವನು ಅನ್ನೋದು. ಆಮೇಲೆ ನಾನು ಹೇಳಿದ ಕೆಲಸ ಮಾಡಲಿಲ್ಲ ಅಂದರೆ ನಿನ್ನ ಹೆಂಡತಿ ಮಗು ಮನೆಗೆ ಜೀವಂತವಾಗಿ ಬರೋದಿಲ್ಲ ಅಂತ ಬೆದರಿಕೆ ಹಾಕಿದಾಗ ಅವರಿಬ್ಬರಿಗೋಸ್ಕರ ಒಪ್ಪಿಕೊಂಡೆ. ಆಗ ಆಕ್ಸಿಡೆಂಟ್ ಆಗಿದೆ ಅಂತ ನನ್ನ ಕೈನಲ್ಲಿ ಸುಳ್ಳು ಹೇಳಿಸಿ ಯಾರೋ ಒಬ್ಬನನ್ನ ನನ್ನ ಸಂಬಂಧಿಕರು ಅಂತ ನನ್ನ ಜೊತೆ ಕಳಿಸಿ ಹಾಗೆ ಹೇಳಿ ಕೆಲಸಕ್ಕೆ ಸೇರಿಸೋ ಹಾಗೆ ಮಾಡಿದರು. ಆಮೇಲೆ ನನ್ನ ಹೆಂಡತಿ ಮಗುವಿಗೆ ಏನು ಮಾಡದೆ ಬಿಟ್ಟು ಅವರು ಹೇಳಿದ ಹಾಗೆ ನನಗೆ ಬೇರೆ ಕೆಲಸ ಕೊಡಿಸುವುದರ ಜೊತೆಗೆ ಕೈ ತುಂಬ ದುಡ್ಡು ಕೂಡ ಕೊಟ್ಟರು. ಇಷ್ಟೇ ಮೇಡಮ್ ನಡೆದಿದ್ದು. ಆಮೇಲೆ ಅವರು ಮತ್ತೆ ಫೋನ್ ಮಾಡಲಿಲ್ಲ, ಹಾಗೆ ನನಗೆ ತೊಂದರೆನೂ ಕೊಡಲಿಲ್ಲ. ಆದರೆ ಅವರು ಹೀಗೆ ಕಳ್ಳತನ ಮಾಡೋದಕ್ಕೆ ಇಷ್ಟೆಲ್ಲ ಮಾಡಿದರು ಅಂತ ನನಗೆ ಗೊತ್ತಿರಲಿಲ್ಲ ಮೇಡಮ್. ಇದಕ್ಕೂ ನನಗೆ ಯಾವ ಸಂಬಂಧನೂ ಇಲ್ಲ, ನನ್ನ ನಂಬಿ ಮೇಡಮ್ ಎಂದು ಕೈ ಮುಗಿದು ಬೇಡಿಕೊಂಡನು. ಅವನ ಮಾತು ಕೇಳಿದ ಸಿರಿಯ ಮನಸ್ಸು ಗೊಂದಲದ ಗೂಡಾಯಿತು. ಇಷ್ಟೆಲ್ಲ ಮಾಡಿ ನಮ್ಮ ಮನೆಗೆ ಯಾಕೆ ಬಂದು ಸೇರಿದ್ದು? ಅವರ ಉದ್ದೇಶ ಏನು ಎನ್ನುವುದೇ ಅರ್ಥ ಆಗ್ತಾ ಇಲ್ವಲ್ಲ. ಒಂದು ವೇಳೆ ಸಾಮ್ರಾಟ್ಗೆ ಆಗದೇ ಇರುವವರು ಇರಬಹುದಾ ಎನ್ನುವ ಅನುಮಾನ ಮೂಡಿತು ಅವಳಲ್ಲಿ. ನಂತರ ಆದರೆ ಅವನಿಂದ ಸಾಮ್ರಾಟ್ಗೆ ಏನು ತೊಂದರೆ ಆಗಲ್ ಆಗಿಲ್ಲವಲ್ಲ, ಹೋಗ್ಲಿ ಅವರನ್ನು ಬಿಟ್ಟು ನನಗೆ ತೊಂದರೆ ಮಾಡೋ ಉದ್ದೇಶ ಏನಾದರೂ ಇತ್ತಾ ಅಂತ ಯೋಚಿಸಿದರೂ ಅವನಿಂದ ನನಗಾದರೂ ತೊಂದರೆ ಆಗಬೇಕಿತ್ತು. ಬಟ್ ನನಗೂ ಸಹ ಏನೂ ಆಗಿಲ್ಲ, ಮತ್ತ್ಯಾಕೆ ಬಂದಿದ್ದು? ನಮ್ಮ ಮನೆಯಲ್ಲಿ ಏನಾದರೂ ಕಳ್ಳತನ ಮಾಡೋಕೆ ಬಂದಿದ್ದರು ಅಂತ ಅಂದುಕೊಳ್ಳೋಕ್ಕೂ ಆಗಲ್ಲ, ಯಾಕಂದರೆ ಆ ರೀತಿ ಏನೂ ಆಗಿಲ್ಲ, ಇದ್ಯಾವುದು ಅಲ್ಲ ಅಂದಮೇಲೆ ಅವನ ಉದ್ದೇಶ ಏನಾಗಿತ್ತು ಎಂದು ಹತ್ತಾರು ರೀತಿ ಯೋಚಿಸಿದರೂ ಅವಳಿಗೆ ಏನೊಂದೂ ಅರ್ಥ ಆಗಲಿಲ್ಲ. ಮೇಡಮ್, ಏನಾದರೂ ಮಾತಾಡಿ, ನಾನು ಬೇಕು ಅಂತ ಆಗಲ್ ಹಾಗೆಲ್ಲ ಮಾಡಲಿಲ್ಲ. ನನ್ನ ಹೆಂಡತಿ ಮಗು ಪ್ರಾಣ ಉಳಿಸಿಕೊಳ್ಳೋಕೆ ಸುಳ್ಳು ಹೇಳಿ ಅವನನ್ನು ನಿಮ್ಮ ಮನೆಗೆ ಸೇರಿಸಬೇಕಾಗಿ ಬಂತು. ಸರಿ, ನನಗೆ ಅರ್ಥ ಆಗುತ್ತೆ, ಆ ಸಿಚುವೇಶನ್ನಲ್ಲಿ ನಾನಿದ್ದಿದ್ರೂ ಹಾಗೆ ಮಾಡ್ತಾ ಇದ್ದೆ ಎಂದವಳು ನಂತರ ಅವನ ಹೆಂಡತಿಯ ಕಡೆ ತಿರುಗಿ, ನಿಮ್ಮನ್ನು ಕಿಡ್ನಾಪ್ ಮಾಡಿ ಎಲ್ಲಿಗೆ ಕರ್ಕೊಂಡು ಹೋದ್ರು? ಹಾಗೆ ಆ ವ್ಯಕ್ತಿ ನೋಡೋಕೆ ಹೇಗಿದ್ದ ಅಂತ ಹೇಳೋಕೆ ಸಾಧ್ಯನಾ ಕೇಳಿದಳು ಸಿರಿ. ಇಲ್ಲ ಮೇಡಮ್, ಕಿಡ್ನಾಪ್ ಮಾಡುವಾಗ ನನಗೆ ಪ್ರಜ್ಞೆ ತಪ್ಪಿಸಿದ್ರು. ನನಗೆ ಎಚ್ಚರ ಆಗುವಷ್ಟರಲ್ಲಿ ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು. ಹಾಗಾಗಿ ನಾನು ಎಲ್ಲಿ ಇದ್ದೆ, ನನ್ನ ಕಿಡ್ನಾಪ್ ಮಾಡಿದ ವ್ಯಕ್ತಿ ಯಾರು ಅನ್ನೋದು ಗೊತ್ತಾಗಲಿಲ್ಲ. ಆದರೆ ಅವರ ಧ್ವನಿ ಕೇಳ್ತಾ ಇತ್ತು. ಅಲ್ಲಿ ಇಬ್ಬರು ಮೂವರು ಜನ ಇದ್ರು ಅನ್ಸುತ್ತೆ. ಇನ್ ಏನೇನೋ ಮಾತಾಡ್ತಾ ಇದ್ರು. ಯಾರಿಗೂ ಅನುಮಾನ ಬಾರದ ಹಾಗೆ ಈ ಕೆಲಸನ ಮಾಡಿ ಮುಗಿಸಬೇಕು. ಏನಾದರೂ ಎಡವಟ್ಟು ಆದರೆ ಮತ್ತೆ ಬಾಸ್ ನಮಗೆ ಯಾವ ಕೆಲಸನೂ ವಹಿಸಲ್ಲ. ಆ ಮನೆಯಲ್ಲಿ ಇರೋ ಅಷ್ಟು ದಿನ ಯಾರಿಗೂ ಅನುಮಾನ ಬಾರದ ರೀತಿ ಇರಬೇಕು ಅಂತ ಯಾರಿಗೋ ಹೇಳ್ತಾ ಇದ್ರು. ಮತ್ತೆ ಇನ್ನೂ ಏನೇನೋ ಮಾತಾಡ್ತಾ ಇದ್ರು. ಆದರೆ ಅವೆಲ್ಲ ನನಗೆ ಅರ್ಥ ಆಗಲಿಲ್ಲ ಎಂದು ತನಗೆ ಗೊತ್ತಿರುವಷ್ಟು ಹೇಳಿದಳು ನಾಗೇಶ್ನ ಹೆಂಡತಿ.
ಅವಳ ಮಾತು ಕೇಳಿದ ಮೇಲೆ ಸಿರಿಯ ತಲೆ ಮತ್ತಷ್ಟು ಹಾಳಾಯಿತು. ಈ ಬಾಸ್ ಯಾರು? ನಮ್ಮ ಮನೆಯಲ್ಲಿ ಅನುಮಾನ ಬಾರದೆ ಕೆಲಸದವನ ಹಾಗೆ ಇರೋದ್ರಿಂದ ಅವನಿಗೆ ಆಗಬೇಕಾಗಿದ್ದು ಏನು ಎನ್ನುವ ಯೋಚನೆಯಲ್ಲಿಯೇ, ನಿಮಗೆ ಫೋನ್ ಮಾಡಿ ಈ ಕೆಲಸ ಮಾಡೋಕೆ ಹೇಳಿದ ಆ ವ್ಯಕ್ತಿಯ ನಂಬರ್ ಇದ್ರೆ ಕೊಡ್ತೀರಾ ಎಂದು ನಾಗೇಶ್ನನ್ನು ಕೇಳಿದಳು. ತಾನು ಮಾಡಿದ ತಪ್ಪನ್ನು ಕ್ಷಮಿಸಿದ್ದನ್ನು ನೋಡಿದ ನಾಗೇಶ್ಗೆ ಸ್ವಲ್ಪ ಸಮಾಧಾನವಾಗಿತ್ತು. ಹಾಗಾಗಿ ಅವನು, ಹಾ ಮೇಡಮ್ ಇದೆ, ಕೊಡ್ತೀನಿ ಇರಿ ಎಂದವನು ಆ ನಂಬರ್ ಸಿರಿಗೆ ಕೊಟ್ಟನು. ಅವನು ಕೊಟ್ಟ ನಂಬರ್ ಪಡೆದುಕೊಂಡು ಜೊತೆಗೆ ನಾಗೇಶ್ನ ಹೊಸ ನಂಬರನ್ನು ಸಹ ಪಡೆದುಕೊಂಡು ಅಲ್ಲಿಂದ ಹೊರಟು ಬಂದಿದ್ದಳು.